ರಾತ್ರಿ ನಾವು ಮಲಗ್ಲಿಕ್ಕಿಲ್ಲ, ನಾವು ಸಹ ಅಷ್ಟೇ, ನೀನು ಸಹ ಅಷ್ಟೇ.
ಇಲ್ಲಿ ಲೈನ್ ಕಾಣ್ತುಂಟಲ್ಲ, ಅದು ಲಾಸ್ಟ್ ತೆರೆ ಆಯ್ತಾ? ನಾನು ಬಂದಾಗ ಬರ್ದದು, ಆದ್ರೆ ಬರ್ಲಿಲ್ಲ ಮಾತ್ರ. ನಾನು
ಒಂಜಿಲೋ ಸೋಕು ಬಾರಿ.
ತುಯ್ಯರನೇ ಒಂಜಿಲ್ಲ ಆಯ್ಕತಾ. ನೋಡಿ ಗೈಸ್.
ಹೋಗಿ ನಿಂತು ಸ್ವಲ್ಪ.
ಲಾಸ್ಟ್ ಇಯರೇ ತೆಗೆದಿಡ್ತಿದ್ಲು ನನಗೆ. ಇನ್ನು ಮಳೆಗಾಲದಲ್ಲಿ ತೆಗೆದಿಡ್ಲಿಕ್ಕೆ ಹೇಳಿದ್ದೇನೆ. ಮತ್ತು ಇವಾಗ ನಾವು ಅಪ್ಪುಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಅವನು ಅಲ್ಲ.
ಅದು ಇವತ್ತು ಬೆಳಿಗ್ಗೆ ಹಾಕಿರ್ಬೋದು.
ಇವತ್ತು ಬೆಳಿಗ್ಗೆ ಮಿನಿ ಹಾಕಿರ್ಬೋದು. ಅಷ್ಟು ಚಿಕ್ಕ ಕಾರು. ವಾವ್. ಹಾಯ್ ಗೈಸ್, ನಾವಿವತ್ತು beach ಇಗೆ ಬಂದ್ವಿ. ಇವತ್ತು ಅಕ್ಕ ಬ್ಯುಸಿ ಇದ್ಲು, ಬ್ಯುಸಿ ಇದ್ಲು ಆಯಿತಾ. ಹಾಗಾಗಿ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಸುತ್ತಲಿಕ್ಕೆ ಹೋಗಲಿಲ್ಲ. ಮತ್ತು ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಹಾಗಾಗಿ ಮಲಗಿದ್ದು. ಇವಾಗ ಸಂಜೆ ಅಕ್ಕ ಫ್ರೀ ಆದಾಗೆ beach ಇಗೆ ಬಂದ್ವಿ. ಆದರೆ ಮೊನ್ನೆ ಥರ ಸನ್ಸೆಟ್ ಇಲ್ಲ ಅಂತ, ಮೋಡ ಉಂಟು, ಸೂರ್ಯ ಕಾಣ್ತಾ ಸಹ ಇಲ್ಲ. ಹಾಗೆ ಒಂದು ಹಾಫ್ ಆ್ಯನ್ ಅವರ್ ಸಮುದ್ರದಲ್ಲಿ ಆಟಾಡಿ ಮತ್ತೆ ಶಾಪಿಂಗಿಗೆ ಹೋಗುವ ಅಂತಿದ್ದೇವೆ. ಹಾಗೆ ಸೂರ್ಯ ಮುಳುಗಿಸಾಯ್ತು, ಲೈಟ್ ತಿರುಗ್ತಾ ಉಂಟು. ಲೈಟ್ ಹೌಸಲ್ಲಿ ಕೆಲಸ ಮಾಡೋರು ಇರ್ತಾರಲ್ಲ, ಅವರಿಗೆ ವರ್ಷಕ್ಕೆ 55 ಲಕ್ಷದಷ್ಟು ಉಂಟಂತೆ.
ಯಾರು ಹೇಳಿದ್ರು?
ನಾನೊಂದು ಇನ್ಸ್ಟಾಗ್ರಾಮ್ ರೀಲಲ್ಲಿ ನೋಡಿದೆ. ಇಲ್ಲಿ ಲೈನ್ ಕಾಣ್ತುಂಟಲ್ಲ, ಅದು ಲಾಸ್ಟ್ ತೆರೆ ಆಯ್ತಾ? ನಾನು ಬಂದಾಗ ಬರ್ದದು, ಆದರೆ ಬರಲಿಲ್ಲ ಮಾತ್ರ. ನಾನು ಅವಾಗಿಂದ ಕಾಯ್ತಿದ್ದೇನೆ, ಇಲ್ಲಿ ತನಕ ಬರ್ತದಾ ನೀರು ಅಂತ. ಈಗ ಇಲ್ಲಿ ತನಕ ಬಂದು ಸ್ಟಾಪ್ ಆಯಿತು. ಹಾಗೆ ಅದರ ಹಿಂದೆ ನಾನು ನಂದು ಹೆಸರು ಕೂಡ ಬರೆದಿಟ್ಟಿದ್ದೇನೆ, ಸಬ್ಸ್ಕ್ರೈಬ್ ಅಂತ.
ತುಯ್ಯರನೆ ಒಂಜಿಲೋ ಸೋಕು ಬಾರಿಲ್ಲ.
ತುಯ್ಯರನೇ ಒಂಜಿಲ್ಲ ಆಯ್ಕತ ಪದ್ಯಕ್ಕೆ. ನನ್ನ ಅಕ್ಕ ಚಿಕ್ಕಮ್ಮನವರನ್ನು ಇಮಿಟೇಟ್ ಮಾಡ್ತಾ ಇದ್ದಾರೆ. ಅವರು ಎಲ್ಲಾದ್ರೂ ಸಮುದ್ರಕ್ಕೆ ಬಂದ್ರೆ ಹಾಗೆ ಹೇಳ್ಬೋದಂತೆ, ಏ ತೊಂಜಿಲ್ಲ ಆಯ್ಕತೆ ಅಂತ. ಮೊನ್ನೆ ಉಂಟಲ್ಲ ತುಂಬ ರಶ್ ಇತ್ತು, ಇವತ್ತು ಆಟ ಆಡ್ಬೋದು, ಅಷ್ಟು ಅಷ್ಟು ಜನ ಅಂತಿಲ್ಲ. ಮೊನ್ನೆ ತುಂಬ ಜನ ಇದ್ರು, ಅವಾಗ ಸನ್ಸೆಟ್ ಕೂಡ ಇತ್ತಲ್ಲ ಹಾಗೆ ಅಂತ ಅನ್ನಿಸ್ತದೆ. ಮತ್ತೆ ನಾವು ಬಂದದ್ದು ಈದ್ ಉಂಟಲ್ಲ ಆ ದಿವಸ, ಅವತ್ತಂತೂ ಸುಮಾರು ಜನ ಇದ್ರು. ಇವತ್ತು ಅಷ್ಟು ರಶ್ ಅಂತ ಎಂತ ಇಲ್ಲ. ಹಾಗೆ ಸುತ್ತಾಡ್ತಾ ಇದ್ದೇವೆ ಸಮುದ್ರದಲ್ಲಿ. ಫೈಟ್ ಆಗ್ತಾ ಉಂಟು ನೋಡಿ ಗೈಸ್. ಎಂತಂತ ಹೇಳಿದ್ರೆ ಇಲ್ಲಿ ಬೀದಿಯಲ್ಲೆಲ್ಲ ದನಗಳುಂಟಾಯ್ತಾ, ಎಲ್ಲ ಸಹ ದಪ್ಪ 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 ಉಂಟು. ಬೀಚಿಗೆಲ್ಲ ಹೋಗಿ ಆಯ್ತು, ಇನ್ನು ಕತ್ಲಾಯ್ತು. ಹಾಗೆ ಡ್ರೆಸ್ ಎಲ್ಲ ನಂಗೆ ಬೇಕಾದ್ ತಗೊಳ್ಳುವ ಅಂತ ಹೋಗ್ತಿದ್ದೇನೆ. ನಂಗೆ ಡ್ರೆಸ್ ತಗೊಳ್ಳೋದಂದ್ರೆ ತುಂಬ ಇಷ್ಟ. ಅಂದರೆ ಇಲ್ಲಿ ಚೂರು ಕಡಿಮೆಗೆ ಸಿಗ್ತದೆ ಆಯ್ತಾ ನಮ್ಮ ಸುಬ್ರಹ್ಮಣ್ಯಕ್ಕಿಂತ. ಹಾಗಾಗಿ ಇನ್ನು ಹೋಗುದು. ಇದು ರಾಮ ಮಂದಿರ ಇಲ್ಲಿ, ಅದು ratnagiri ಅದು. ಹೋಗುದು ಇನ್ನೆಲ್ಲಿಗೆ? ಆಯ್ತು ಆಯ್ತು. ನನ್ನ ಅಕ್ಕ ಹೇಳ್ತಿದ್ದಾಳೆ ಬ್ಲ್ಯಾಕ್ ಯಾಕೆ ಅನ್ನು ಅಂತ. ನನ್ನ ಹತ್ರ ಇರೋದೆಲ್ಲ ಬ್ಲ್ಯಾಕ್ ಪಿಂಕ್. ಇದು ಚಂದ ಉಂಟಲ್ಲ, ಪಿಂಕಲ್ಲಿ ಉಂಟಂತ ಕೇಳಕ್ಕ. ಪಿಂಕಲ್ಲಿ ಹಾ.
ಇದು ನೋಡು.
ಇದೆಲ್ಲ ಎಂತ ಕಲರ್ ಅಂತ ಅನಿಸುದು ನಂಗೆ.
ಅದು ಚಂದ ಚಂದ ಕಾಣ್ತದೆ.
ಚಂದ ಉಂಟಲ್ಲ ಇದು. ಇದೊಂದು ತಗೊಳ್ಳೋಣ. ಇದರಲ್ಲಿ ಪಿಂಕ್ ಇದ್ರೆ ಚಂದ ಇತ್ತು.
ಬರ್ತಾ ಉಂಟು, ಬರ್ತಾ ಉಂಟು.
ಐಸ, ಇದೆಂತ ಇಲ್ಲಿ ಮುಟ್ಟ ಓಪನ್?
ಇದು ಉಂಟು ಒಳಗಿಂದ.
ಹಾ ಹಾ.
ಡಬಲ್ ಉಂಟು.
ಹಾ, ಇದು ಚೆನ್ನಾಗಿದೆ ಕಣೆ.
ಹೌದು.
ಎಲ್ಲ ತೂತೆ.
ತೂತೆ.
ಶಿ, ಬೇಡ.
ಒಬ್ಬ ಶುರು ಮಾಡಿ.
ಅಪ್ಪ ಗಟ್ಟಿ ಬೈದಾರೆ ನಂಗೆ ಇಂಥದ್ದೆಲ್ಲ. ಹಾ, ಇದು ಚಂದ ಉಂಟಲ್ಲ. ನೀನು ಅವತ್ತೊಂದು ತಂದಿದ್ದೆಲ್ಲ 2000, ಅದು ಸುಮ್ಮನೆ ವೇಸ್ಟ್ ಆಯಿತು. ನಂಗೂ ಆಗಲಿಲ್ಲ, ಪುಚ್ಚನಿಗೂ ಆಗಲಿಲ್ಲ. ಟಾಪ್ಸ್ ಎಲ್ಲ ಉಂಟಲ್ಲ, ಮಳೆಗಾಲದಲ್ಲಿ ಸೇಲ್ ಇರ್ತದಂತೆ. ಅದು 200 ರೂಪಾಯಿಗೆಲ್ಲ ಸಿಗ್ತದೆ. ಇವಾಗ 500 ರೂಪಾಯಿ ಎಲ್ಲ ಉಂಟು ಈ ಟಾಪಿಗೆ. ನಾನೆಲ್ಲಾರು ಆರ್ಡರ್, ನಾನೆಲ್ಲ ತಗೊಳ್ಬೇಕು ಅಂತಂದರೆ ಆನ್ಲೈನಲ್ಲಿ ಆರ್ಡರ್ ಮಾಡಿ ತಗೊಳ್ಬೇಕಿಂತ ಟಾಪ್ಸ್. ಹಾಗೆ ಅದಕ್ಕೆ ಇಲ್ಲಿಂದ ತಗೊಳ್ತಿರೋದು. ಈ ವರ್ಷ ತೆಗೆದಿಡ್ಲಿಕ್ಕೆ ಹೇಳಿದ್ದೀನಿ ಅಕ್ಕನ ಹತ್ರ ನಾನು. ನಮ್ಮದು ಶಾಪಿಂಗ್ ಎಲ್ಲ ಮುಗೀತು. ನಾನೊಂದು 3 ಟಾಪ್ ತಗೊಂಡೆ ಆಯಿತಾ. ಇಲ್ಲಿ ಇವಾಗ ಅದಕ್ಕೆ ತುಂಬ ರೇಟ್. ಈ ಮಳೆಗಾಲ ಟೈಮಲ್ಲಿ ಅವರು ಸೇಲ್ಗೆ ಇಡ್ತಾರಂತೆ, ಅವಾಗ 200 ರೂಪಾಯಿಗೆಲ್ಲ ಸಿಗ್ತದೆ ಅಂತ ಹೇಳಿದ್ದು. ಅಕ್ಕನಿಗೆ ಗೊತ್ತಿರಲಿಲ್ಲ ನನಗೆ ಅಂಥ ಟಾಪ್ಸ್ ಇಷ್ಟ ಅಂತ. ಹಾಗಾಗಿ ಇಲ್ಲಾಂದ್ರೆ ಅವಳು ಲಾಸ್ಟ್ ಇಯರೇ ತೆಗೆದಿಡ್ತಿದ್ಲು ನನಗೆ. ಇನ್ನು ಮಳೆಗಾಲದಲ್ಲಿ ತೆಗೆದಿಡ್ಲಿಕ್ಕೆ ಹೇಳಿದ್ದೇನೆ. ಮತ್ತು ಇವಾಗ ನಾವು ಅಪ್ಪುಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಅವನಿಗೆ ಪ್ಯಾಂಟ್ ತಗೊಳ್ಳಿಕ್ಕೆ ಉಂಟಂತೆ. ಹಾಗೆ ಅವ್ನು ಜಿಮ್ಮಿಗೆ ಹೋಗೋನ್ಸಿದೆ, ಇಲ್ಲಿಗೆ ಬರ್ತಾನೆ. ಮತ್ತು ಅವನಿಗೆ ಇವಾಗ ಕ್ಲಾಸ್ ಆಯಿತಾ, 7:30ರಿಂದ ಸಂಜೆ 5 ಗಂಟೆ ತನಕ. ಹಾಗಾಗಿ ಅವನು ಎಂತ ನನ್ನ ಬ್ಲಾಗಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ. ಮತ್ತು ಅವನು JEEಗೆಲ್ಲ ಪ್ರಿಪೇರ್ ಆಗ್ತಾ ಇದ್ದಾನೆ. ಹಾಗಾಗಿ 7:30ರಿಂದ 5 ಗಂಟೆ ತನಕ ಕ್ಲಾಸ್ ಇಲ್ಲಿ ಈ ಊರಲ್ಲೆಲ್ಲ, ಅಂದರೆ ಈ ಸೈನ್ಸ್ ಓದುವವರಿಗೆಲ್ಲರಿಗೆ ಸಹ. ನಮ್ಮಲ್ಲೆಲ್ಲ 9 ಗಂಟೆಗೆ ಸ್ಟಾರ್ಟ್ ಆದರೆ ಸಂಜೆ 4 ಗಂಟೆಗೆ ಬಿಡ್ತಾರಲ್ಲ, ಇಲ್ಲಿ ಹಾಗಲ್ಲ. ಮತ್ತು ಇಲ್ಲಿ ಹೈಸ್ಕೂಲ್ ಪ್ರೈಮರಿಯವರಿಗೆಲ್ಲ ಯಾರಿಗೂ ರಜೆ ಸಿಗಲಿಲ್ಲ. ಇವತ್ತು ಕೆಲವರಿಗೆಲ್ಲ ಲಾಸ್ಟ್ ಎಕ್ಸಾಮ್ ಅಂತೆ. ನಮ್ಮಲ್ಲೆಲ್ಲ ರಜೆ ಎಂಜಾಯ್ ಮಾಡ್ತಿದ್ದಾರಲ್ಲ ಮಕ್ಕಳು. ಮತ್ತು ಇಲ್ಲಿ ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗೋದು ಜೂನ್ 20ರ ನೆಕ್ಸ್ಟ್. ನಮ್ಮಲ್ಲೆಲ್ಲ ಮೇ 28ಕ್ಕೆ ಸ್ಟಾರ್ಟ್ ಆಗ್ತದಲ್ಲ. ಹಾಗೆ ನಾವು ಎಲ್ಲಾದ್ರೂ ಸುತ್ತಲಿಕ್ಕೆಲ್ಲ ಹೋಗುವಾಗ ಮಕ್ಕಳೆಲ್ಲ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇರ್ತಾರೆ, ಎಲ್ಲಾದ್ರೂ ಶಾಲೆಯಿಂದ ಹೊರಟು ಬರ್ತಾ ಇರ್ತಾರೆ. ಹಾಗೆ ಇದು ನೋಡಿ ಎಷ್ಟು ಚಿಕ್ಕ ಕರು ಇಲ್ಲಿ ರೋಡಲ್ಲಿ ಉಂಟು. ಕರು ಹಾಕಿದಷ್ಟೇ ಅಲ್ಲಲ್ಲ ಅನಿಸ್ತದೆ.
ಅದು ಇವತ್ತು ಬೆಳಿಗ್ಗೆ ಹಾಕಿರ್ಬೋದು.
ಅಲ್ಲ. ಇವತ್ತು ಬೆಳಿಗ್ಗೆ ಮಿನಿ ಹಾಕಿರ್ಬೋದು. ಅಷ್ಟು ಚಿಕ್ಕ ಕರು. ಇದ್ರೊಟ್ಟಿ ನೋಡಿ ರೋಡಲ್ಲೆಲ್ಲ ಕೂತಿದೆ. ಇವರೊಂದು ಎಂತ ಮನೆಯವರು ಇದ್ದಾರೆ ಅಂತ ಇಲ್ಲೆಲ್ಲ ಉಂಟು ಕೂತ್ಕೊಂಡು. ಇಲ್ಲಿ ನೋಡಿ ಬಾಬುಳ್ಚಿ ಚುಬ್ಬಮ್ಮ ಎಲ್ಲ ಕೂತಿದಲ್ಲಲ್ಲಿ. ನಾವು ಆವಾಗ ನೋಡಿದ್ದಿದೆ ಅನಿಸ್ತದೆ ಅಲ್ವಾ? ಟೆಂಪಲ್ ಎಲ್ಲ ಪಾಸಾಗಿ ಹೋಗ್ತಾ ಇದ್ದೇವೆ ಇವಾಗ ನಾವು ಮನೆಗೆ. ವಾವ್.
ಚಂದ ಸುಬ್ರಹ್ಮಣ್ಯ ಜಾತ್ರೆ ಇರುವಾಗೆ ಲೈಟಿಂಗ್ಸ್ ಉಂಟು ಇಲ್ಲಿ.
ಅವರೊಂದು ಕಲ್ಲು.
ನಿನ್ನೆ ಅಂಬೇಡ್ಕರ್ ಅವ್ರದ್ದು ಜಯಂತಿ ಇತ್ತಲ್ಲ, ಹಾಗೆ ಅಂಬೇಡ್ಕರ್ ಅವರು ratnagiri ಯಲ್ಲಿ ಹುಟ್ಟಿದಲ್ಲ, ಹಾಗೆ ಇಲ್ಲೆಲ್ಲ ನಿನ್ನೆ ತುಂಬಾ ಸೆಲೆಬ್ರೇಷನ್ ಇತ್ತು.
ಮತ್ತು ನಾವು ಇಲ್ಲಿಂದ ಹೋಟೆಲಿಗೆ ಹೋಗಿ ಸೂಪ್ ಕುಡಿದ್ವಿ. ಇದು ಸೂಪ್ ಒಂಚೂರು ನನಗೆ ಇಷ್ಟ ಆಗಲಿಲ್ಲ. ಇದರಲ್ಲಿ ಒಂದು ಉಂಡೆ ಥರ ಇತ್ತು, ಅದು ಗೋಬಿದು ಉಂಡೆ ಆಯಿತಾ. ಆಮೇಲೆ ಇದೊಂದು ರೈಸ್ ತಗೊಂಡ್ವಿ. ಈ ರೈಸ್ ಬೆಂದೇ ಇರಲಿಲ್ಲ, ನನಗೆ ಮಾತ್ರ ಹಾಗೆ ಅನಿಸಿತಾ ಅಂತ ಗೊತ್ತಿಲ್ಲ. ಇದರ ಮೇಲಿರುವ ಚಟ್ನಿ ಅಂತೂ ತುಂಬ ಖಾರ ಇತ್ತು. ಹೇಗೋ ಅಡ್ಜಸ್ಟ್ ಮಾಡಿ ನೀರೆಲ್ಲ ಕುಡಿದು ಮುಗಿಸಿ ಮನೆಗೆ ಬಂದು ಮಲಗಿದ್ವಿ. ಹಾಗೆ ನಿಮಗಿಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗುವ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.